Hello hi friends, welcome to my cooking channel. ನಾನಿವತ್ತು ಒಳ್ಳೆ ನುಗ್ಗೆಕಾಯಿ ಸಾಂಬಾರ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಾವು ಸಾವಿರಾರು ಸಾಂಬಾರ್ ರೆಸಿಪಿ ಮಾಡಿದರೂ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ ನುಗ್ಗೆಕಾಯಿದು ಸಾಂಬಾರ್. ಇದಕ್ಕೋಸ್ಕರ ನಾನು ನೋಡಿ 5-6 ಕೋಡಿನಷ್ಟು ನುಗ್ಗೆಕಾಯಿಯನ್ನು ತಗೊಂಡಿದ್ದೇನೆ. ಜೊತೆಗೆ 2 ಆಲೂಗಡ್ಡೆ ಮತ್ತು 2 ಟೊಮ್ಯಾಟೊವನ್ನು ತಗೊಂಡಿದ್ದೇನೆ. ಬನ್ನಿ ಫ್ರೆಂಡ್ಸ್, ರೆಸಿಪಿ ಹೇಗೆ ಮಾಡೋದಂತ ನಾನು ಹೇಳಿಕೊಡ್ತೇನೆ. ನೋಡಿ, ಈ ರೀತಿ ರೆಸಿಪಿ ರೆಡಿ ಆಗ್ತದೆ. ನೋಡಿ, ಸಾಂಬಾರು ಮಾಡಲಿಕ್ಕೋಸ್ಕರ ನಾವು ಮಸಾಲೆ ರುಬ್ಬಲಿಕ್ಕಿದೆ. ಇದಕ್ಕೋಸ್ಕರ 3 ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಮೆಂತೆ, 2 ಸ್ಪೂನಷ್ಟು ಜೀರಿಗೆ, ಇಂಗು ಮತ್ತು ಬ್ಯಾಡಗಿ ಮೆಣಸು ಒಂದು 8ರಿಂದ 10. ಇದೆಲ್ಲವನ್ನು ನಾವು ಒಂದು ಬಾಣಲೆ ಹಾಕಿ ಎಣ್ಣೆ ಹಾಕಿ ಚೆನ್ನಾಗಿ ಕೆಂಬಣ್ಣ ಬರುವವರೆಗೆ ಫ್ರೈ ಮಾಡಿ ತಗೊಳ್ಳುವ. ನುಗ್ಗೆಕಾಯಿ ಸಾಂಬಾರಂತೂ ಫೇಮಸ್ ಸಾಂಬಾರು. ಯಾವುದೇ ಅನ್ನದ ಜೊತೆ, ವೈಟ್ ರೈಸ್ ಜೊತೆ, ಇಡ್ಲಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಆಗ್ತದೆ. ನಂತರ ಅದೇ ಬಾಣಲೆಗೆ 2 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆ, 1 ಈರುಳ್ಳಿ ಮತ್ತು 3 ಎಸಳು ಬೆಳ್ಳುಳ್ಳಿ, ನಂತರ ಕರಿ ಲೀವ್ಸ್, ನಂತರ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ, ಕರಿ ಲೀವ್ಸ್ ಮತ್ತು ಬೆಳ್ಳುಳ್ಳಿ, ನಂತರ 1 ಕಪ್ನಷ್ಟು ತೆಂಗಿನ ತುರಿ ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ತೆಂಗಿನ ತುರಿಯನ್ನು ಈ ರೀತಿ ಫ್ರೈ ಮಾಡಿ ಸಾಂಬಾರು ಮಾಡಿದರೆ ಅದ್ಭುತ ರುಚಿಯಾಗ್ತದೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ನಾವು ಯಾವುದೇ ರೀತಿ ಸಾಂಬಾರು ಮಾಡಿದರೂ ಅದರ ರುಚಿಯಂತೂ ಒಳ್ಳೆಯದಾಗಬೇಕು. ಆಗಲೇ ನಾವು ಚೆನ್ನಾಗಿ ಊಟ ಮಾಡಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ನೋಡಿ, ಚೆನ್ನಾಗಿ ಈಗ ಫ್ರೈ ಮಾಡಿದ್ದನ್ನು ನಾನು ಫಸ್ಟ್ ಸಾಂಬಾರು ಹುಡಿ ಮಾಡಿದೆ. ನಂತರ ಅದಕ್ಕೆ ಹುರಿದಂತಹ ತೆಂಗಿನ ತುರಿ ಎಲ್ಲ ಹಾಕಿ, ನಂತರ ಇದನ್ನು ಹಾಕಿ ಹುಳಿಯನ್ನು ಹಾಕಿ ರುಬ್ಬಿ ತಗೊಂಡಿದ್ದೇನೆ. ನಂತರ ಈಗ ಒಂದು ಕುಕ್ಕರಲ್ಲಿ ನುಗ್ಗೆಕಾಯಿ, ಆಲೂಗಡ್ಡೆ ಚೆನ್ನಾಗಿ ತೊಳೆದು ನಾನು ಕುಕ್ಕರಲ್ಲಿ ಇಡ್ತಾ ಇದ್ದೇನೆ, ಒಂದು 2 ವಿಸಿಲ್ ಕೂಗಿಸಲಿಕ್ಕೆ. ಇದರ ಜೊತೆ ನಾನು ತೊಗರಿಬೇಳೆ ಕೂಡ 1 ಕಪ್ನಷ್ಟು ತೊಗೊಂಡಿದ್ದೇನೆ. ಒಂದು 250 ಗ್ರಾಮ್ ತೊಗೊಂಡಿದ್ರೆ ಸಾಕು. ನೋಡಿ, ಇದರ ಜೊತೆಗೆ ನಾನು ಹಾಕ್ತಾ ಇದ್ದೇನೆ. ನೋಡಿ, ತೊಗರಿಬೇಳೆಯನ್ನು ಕೂಡ ಇದರ ಜೊತೆಗೆ ಹಾಕ್ತೇನೆ. ನಂತರ 2 ಟೊಮ್ಯಾಟೊನ್ನು ತೊಗೊಂಡಿದ್ದೇನಲ್ಲ, ಅದನ್ನು ಕೂಡ ನಾನು ಅದಕ್ಕೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ಹಾಕಿ 2 ವಿಸಿಲ್ ಕೂಗಿಸಿ ತರ್ತೇನೆ. ನಂತರ ಈಗ ಒಂದು ಬಾಣಲೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೇನೆ. ಅದಕ್ಕೆ ಸಾಸಿವೆ, ನಂತರ ಜೀರಿಗೆ, ನಂತರ ಒಂದು 2 ಟೊಮ್ಯಾಟೊ ಮತ್ತು ಒಂದು ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡುವ, ಕೆಂಬಣ್ಣ ಬರುವವರೆಗೆ, ಅಂದರೆ ಹಸಿ ವಾಸನೆ ಹೋಗುವವರೆಗೂ.
ಈ ಸಾಂಬಾರು ಇದೆಲ್ಲ ಇಡ್ಲಿ ಜೊತೆ, ದೋಸೆ ಜೊತೆ, ರೈಸ್ ಜೊತೆ ಎಲ್ಲದಕ್ಕೂ ಸಹ ಸೈ ಅನ್ನಿಸೋ ಸಾಂಬಾರು. ನುಗ್ಗೆಕಾಯಿ ಅಂತೂ ಯಾರು ಇಷ್ಟಪಡೋದಿಲ್ಲ ಹೇಳಿ? ತುಂಬ ಜನ ನುಗ್ಗೆಕಾಯಿ ಅಂದರೆ ಜೀವ ಬಿಡ್ತಾರೆ, ಅಷ್ಟು ಒಳ್ಳೆ ರೆಸಿಪಿ. ನಂತರ ಈಗ ರುಬ್ಬಿದಂತಹ ಮಸಾಲೆಯನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಮಸಾಲೆಗೆ ನೀರು ಸೇರಿಸುವ ಮೊದಲು ಚೆನ್ನಾಗಿ ಈರುಳ್ಳಿ ಮತ್ತು ಟೊಮ್ಯಾಟೊ ಜೊತೆ ಫ್ರೈ ಆಗಲಿ ಸ್ವಲ್ಪ. ನಂತರ ನಾವು ಬೇಯಿಸಿದ ನುಗ್ಗೆಕಾಯಿ, ಆಲೂಗಡ್ಡೆ ಮತ್ತು ಟೊಮ್ಯಾಟೊ ಉಂಟಲ್ಲ, ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸಿ ಅದನ್ನು ಕೂಡ ಇದಕ್ಕೇ ನಾವು ಸೇರಿಸುವ. ನೋಡಿ, ಬೇರೆ ನೀರು ಎಂತ ಆ್ಯಡ್ ಮಾಡೋದು ಬೇಡ, ಬೇಯಿಸಿದ ನೀರು ಸಾಕು ಆ್ಯಡ್ ಮಾಡಿದರೆ ಸಾಕು. ನೋಡಿ, ಇದಕ್ಕೆ 1 ಇಂಚಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಸಾಂಬಾರಿಗೆ, ಯಾವುದೇ ಸಾಂಬಾರಿಗೆ ಬೆಲ್ಲ ಹಾಕಿದರೆ ನಾವು ರುಚಿ ಜಾಸ್ತಿ ಆಗ್ತದೆ. ಯಾವುದೇ ಸಾಂಬಾರಾದರೂ ಬೆಲ್ಲ ಇಲ್ಲದೆ ಇನ್ಕಂಪ್ಲೀಟ್. ನೋಡಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಒಳ್ಳೆ ಫ್ಲೇವರ್ ಬರ್ತದೆ. ಚೆನ್ನಾಗಿ ಕುದಿ ಬರಲಿಕ್ಕೆ ಇದಕ್ಕೊಂದು ಒಗ್ಗರಣೆಗೆ 1 ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಬ್ಯಾಡಗಿ ಮೆಣಸು, ಕರಿ ಲೀವ್ಸ್ ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕಿದರೆ ನಮ್ಮ ರುಚಿಯಾದ ಸಾಂಬಾರೀಗ ರೆಡಿ ಆಗ್ತದೆ. ರುಚಿಯಾದ ನುಗ್ಗೆಕಾಯಿ ಸಾಂಬಾರು. ನೋಡಿ, ಇಷ್ಟನ್ನು ಹಾಕಿ ನಾನು ಒಂದು ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಘಮ್ ಅಂತ ಇದೆ. ಇದು ಯಾವುದೇ ರೈಸ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನಿಮಗೆ ನಾನು ಮಾಡಿದಂತಹ ನುಗ್ಗೆಕಾಯಿ ಸಾಂಬಾರು ತುಂಬ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.